Hi friends, welcome to Mann Fish Farm. So ಇವತ್ತಿನ ವಿಡಿಯೋದಲ್ಲಿ ನೀವು ಸಾಕುವಂತಹ ಮೀನು, ನೀವು ಸಾಕುವಂತಹ ಅಕ್ವೇರಿಯಂ ಫಿಶ್ ಉಂಟಲ್ವಾ, ಸೊ ಅದನ್ನು ಆರೋಗ್ಯವಾಗಿ ನಾವು ಸಾಕೋದು ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಹಾಗೆಯೇ ನೀವು ಏನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂತಹ ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋ ಯಾವಾಗೆಲ್ಲ ಹಾಕ್ತೇನೆ, ಸೊ ಆವಾಗೆಲ್ಲ ಅದು ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ನೀವು ಫಿಶ್ಶಿಗೆ ಉಂಟಲ್ವಾ, ಫಿಶ್ ಸಾಕುವಾಗ ನೀವು ಎಷ್ಟೇ ಪ್ರೋಟೀನ್ ಇರುವಂಥ ಫುಡ್ ಕೊಟ್ಟರು ಕೂಡ, ಎಷ್ಟೇ ಒಂದು ಹೈ ಕ್ವಾಲಿಟಿ ಇರುವಂತಹ ಒಂದು ತುಂಬ ಬೆಲೆಯ ಬೆಲೆಯ ಫುಡ್ಡನ್ನು ಕೊಟ್ಟರು ಕೂಡ, ಹೈ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಕೊಟ್ಟರು ಕೂಡ, ಅಲ್ಲಿ ಅಥವಾ ನೀವು ಏನೋ ಲೈಫ್ ಫೀಡ್ ಹಾಕಿದರೂ ಕೂಡ ಅದು ಏನಾಗುತ್ತೆ ಅಂತ ಹೇಳಿದರೆ ಜಸ್ಟ್ ಅಷ್ಟೊಂದು ಗ್ರೋತ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಫಿಶ್ಶು ಯಾವಾಗಲೂ ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಮಾತ್ರ ಫಿಶ್ ಬೇಗನೆ ಗ್ರೋತ್ ಆಗುವಂಥದ್ದು, ಸರಿಯಾ? ಸೊ ಫಿಶ್ ನೀವು ನೋಡಿರ್ಬೋದು ಎಲ್ಲಿ ಎಲ್ಲೂ ಕೂಡ ಈಗ ನಮ್ಮ ಪಕ್ಕದ ಕೆರೆ, ಹಳ್ಳ, ಸೊ ಅಲ್ಲಿ ಫಿಶ್ ಇದ್ದರೆ ಅದು ಫಿಶ್ ನೋಡಿ ಆರ್ಟಿಫಿಷಿಯಲ್ ನಾವು ಹಾಕುವಂತಹ ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಪ್ಲ್ಯಾಂಟಿಂದ ಬದುಕುವುದಲ್ಲ, ಸರಿಯಾ? ಸೊ ಅಲ್ಲಿ ಅಲ್ಲಿ ಹೆಚ್ಚಾಗಿ ನ್ಯಾಚುರಲ್ ಪ್ಲ್ಯಾಂಟ್ ಇರ್ತದೆ ನೋಡಿ. ನ್ಯಾಚುರಲ್ ಆಗಿ ಎಲ್ಲ ಕಡೆ ಎಲ್ಲ ಇರ್ತದೆ, ಮಣ್ಣು ಮಣ್ಣು ಆಗಲಿ, ಕಲ್ಲು ಆಗಲಿ, ಮತ್ತು ಪ್ಲ್ಯಾಂಟ್ಸ್ ಆಗಲಿ. ಸೊ ಇದೆಲ್ಲ ಲೈವ್ ಲೈವ್ ಆಗಿ ಎಲ್ಲ ಪ್ರಕೃತಿ ಪ್ರಕೃತಿಯಲ್ಲಿ ನಮ್ಮ ಪರಿಸರದಲ್ಲಿ ಸಿಗುವಂಥದ್ದೇ ಇರ್ತದೆ ನೋಡಿ, ಅಲ್ವಾ? ಸೊ ಆವಾಗ ಫಿಶ್ ಹೆಲ್ದಿಯಾಗಿ ಬದುಕತ್ತೆ. ಆ ಫಿಶ್ಶಿಗೆ ಒಂದು ಏನೇ ಒಂದು ಈಗ ನೋಡಿ ನಾವು ಸಾಕುವಾಗ ನಾವು ಸಾಕುವಂಥ ಫಿಶ್ಶಿಗೆ ನೋಡಿ ಎಷ್ಟು ಒಂದು ಕೇರ್ ಮಾಡಿ ನೋಡ್ತೀವಿ ನಾವು. ಫುಡ್ ಆಗಲಿ ಅಥವಾ ಅದರ ಮೆಡಿಸಿನ್ ಆಗಲಿ ಅಥವಾ ಅದಕ್ಕೆ ಕ್ಯೂರ್ ಮಾಡಿದಾಗ ಏನು ತುಂಬಾ ತಲೆ ಕೆಡಿಸಕ್ಕೆ ತಲೆ ಇದು ಮಾಡ್ತೇವಲ್ಲ, ತುಂಬಾ ಹಣ ಖರ್ಚು ಮಾಡ್ತೇವೆ ಫಿಶನ್ನು ಒಂದು ಹೆಲ್ದಿಯಾಗಲಿ ಇರಲಿಕ್ಕೆ. ಸೊ ಅಥವಾ ಹೀಟರ್ ಹಾಕ್ತೇವೆ ನಾವು. ಸೊ ನೋಡಿ ನಾವು ನ್ಯಾಚುರಲಿ ಸಾಕುವಾಗ ನೋಡಿ ನ್ಯಾಚುರಲಿ ಇರುವಂಥ ಫಿಶ್ಶಿಗೆ ಇದೇನು ಇರೋದಿಲ್ಲ ನೋಡಿ, ಅಲ್ವಾ? ನೀವು ನೋಡಿರ್ಬೋದು ನ್ಯಾಚುರಲ್ ಇರುವಂಥ ಫಿಶ್, ನ್ಯಾಚುರಲ್ ಆಗಿ ಬದುಕುವಂಥ ಫಿಶ್ಶಿಗೆ ಇದು ಏನೂ ಇರೋದಿಲ್ಲ, ತುಂಬ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬದುಕತ್ತಲ್ವಾ? ಸೊ ಏನಂದರೆ ನ್ಯಾಚುರಲ್ ವೇಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥ ಎಲ್ಲ ಪ್ರತಿಯೊಂದು ಇದೆಯಲ್ಲ, ಅದು ಪ್ರತಿಯೊಂದು ಫುಡ್ಡು ಕೂಡ ಉಂಟಲ್ಲ ಫಿಶ್ಶಿಗೆ ಬೇಗ ಒಂದು ಒಳ್ಳೆಯ ಬೆನಿಫಿಟ್ ಆಗಿ ಇದಾಗ್ತದೆ, ಸರಿಯಾ? ಸೊ ಹಾಗಾಗಿ ನೀವು ಕೂಡ ಫಿಶನ್ನು ಸಾಕುವಾಗ ಆದಷ್ಟು ಒಂದು ಲೈಫ್ ಫೀಡ್ ಲೈಫ್ ಫೀಡ್ ಹಾಕಿದರೆ ಮಾತ್ರ ಫಿಶ್ ಗ್ರೋತ್ ಆಗೋದಂತ ಹೇಳೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಮುಖ್ಯವಾಗಿ ಉಂಟಲ್ವ ಇದು ಏನು ಪ್ರಕೃತಿ ದತ್ತವಾದ ಅಂದರೆ ಲೈವ್ ಪ್ಲ್ಯಾಂಟನ್ನು ಕೊಡೋದು, ಲೈವ್ ಪ್ಲ್ಯಾಂಟನ್ನು ಕೊಡೋದು ತುಂಬ ಮುಖ್ಯವಾಗಿರುತ್ತೆ. ಲೈವ್ ಅಂದರೆ ಒಳ್ಳೆಯ ನ್ಯಾಚುರಲ್ ವೇಯಲ್ಲಿ ಸಾಕುವುದುಂಟಲ್ಲ ಫಿಶನ್ನು ತುಂಬ ಹೆಲ್ ತುಂಬ ಒಳ್ಳೆಯದಾಗಿರುತ್ತೆ, ಸರಿಯಾ? ಹಾಗಾಗಿ ಹಾಗಂದರೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಬೇಡವಾ ಅಂತ ಹೇಳಿದರೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಬ್ಲೇಟ್ ಬೇಕು, ಸರಿಯಾ? ಬ್ಲಾ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಚೆಂದಕ್ಕೆ ಮಾತ್ರ ಹೊರತು ಮತ್ತು ಯಾವುದಕ್ಕೂ ಫಿಶ್ಶಿನ ಒಂದು ನಿಮಗೆ ಫಿಶ್ಶಿನ ಒಂದು ಹೆಲ್ದಿ ಫಿಶನ್ನು ಹೆಲ್ದಿಯಾಗಿ ಸಾಕಬೇಕು ಅಂತ ಹೇಳಿ ಆದರೆ ನೀವು ನ್ಯಾಚುರಲ್ ವೇಯಲ್ಲಿ ಸಾಕೋದು ಬಹಳ ಒಳ್ಳೆಯದು, ಆಯಿತಾ? ಸೊ ಒಂದು ವೇಳೆ ನಿಮಗೆ ಈಗ ಬೇಡಪ್ಪ ನನಗೆ ನ್ಯಾಚುರಲ್ ವೇ ಬೇಡ, ಒಂದು ಫಿಶ್ ಸ್ವಲ್ಪ ನೋಡಲಿಕ್ಕೆ ಚೆಂದ ಇದ್ದರೆ ಸಾಕು, ಒಂದು ಎರಡು ದಿವಸ ಬಂದು ಬದುಕಿದರೆ ಸಾಕು, ಇದರಲ್ಲಿ ಒಂದು ಎರಡು ದಿವಸ ಬದುಕಿದರೆ ಸಾಕು, ನೋಡಲಿಕ್ಕೆ ಚೆಂದ ಇರಬೇಕಂತ ಹೇಳಿದರೆ ನೀವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಸಾಕ್ಬೋದು. ಅಥವಾ ಫಿಶ್ ನಿಮ್ಮಲ್ಲಿ ಲೈಫ್ ಲಾಂಗ್ ಒಳ್ಳೆಯ ರೀತಿಯಿಂದ ಚೆನ್ನಾಗಿರಬೇಕು ಅಂತ ಹೇಳಿ ಆದರೆ ನೀವು ನ್ಯಾಚುರಲ್ ವೇಯಲ್ಲಿ ಸಾಕೋದು ತುಂಬಾ ಒಳ್ಳೆಯದು, ಸರಿಯಾ? ನೀವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಒಂದು ಎರಡು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಬೇಕಾದರೆ ಆನಂತರ ನೀವು ನ್ಯಾಚುರಲ್ ಪ್ಲ್ಯಾಂಟ್ ಉಂಟಲ್ಲ, ಈ ನಮ್ಮ ಲೈವ್ ಪ್ಲ್ಯಾಂಟ್ ಉಂಟಲ್ಲ, ಸೊ ಅದನ್ನು ಹಾಕಿ. ಸೊ ಅದನ್ನು ಹಾಕಿ ಹಾಕಿದಾಗ ಫಿಶ್ ಹೆಲ್ದಿಯಾಗಿ ಬದುಕಕ್ಕೆ ಸಾಧ್ಯ ಉಂಟು, ಸರಿಯಾ? ನೀವು ಏನೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಕೂಡ, ಏನೇ ಒಂದು ಫೀಟ್ ಫಿಲ್ಟರ್ ಆಗಲಿ, ಹೀಟರ್ ಆಗಲಿ, ಅಥವಾ ಏನೇ ಒಂದು ಸ್ಟೋನ್ ಆಗಲಿ, ಏನೇ ಒಂದು ಏನೇ ಕೊಟ್ಟರು ಕೂಡ, ಒಳ್ಳೆಯ ಫುಡ್ ಆಗಲಿ, ಏನೇ ಕೊಟ್ಟರು ಕೂಡ ಫಿಶ್ ಒಂದು ಖಂಡಿತವಾಗಿ ಹ್ಯಾಪಿಯಾಗಿ ಹೆಲ್ದಿಯಾಗಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ, ಸರಿಯಾ? ಸೊ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಒಂದು ಯಾವುದೇ ಒಂದು ಗಿಳಿಯನ್ನು ಅಥವಾ ಯಾವುದೇ ಒಂದು ಪಕ್ಷಿಯನ್ನಾಗಲಿ ಒಂದು ಪಂಜರದಲ್ಲಿ ಇಟ್ಟು, ಒಂದು ಗೂಡಲ್ಲಿ ಇಟ್ಟು, ಅದಕ್ಕೆ ಬೇಕಾದ ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟು, ಅಂದರೆ ಒಳ್ಳೆಯ ಫುಡ್ ಆಗಲಿ ಅಥವಾ ಏನೇ ಆಗಲಿ ಒಂದು ಒಳ್ಳೆಯ ರೀತಿಯಿಂದ ಕೊಟ್ಟು ಕೂಡ ಅದು ಹ್ಯಾಪಿನೆಸ್ ಆಗಿ ಇರುವುದಿಲ್ಲ ಅಲ್ವಾ? ಸಂತೋಷವಾಗಿ ಅಂತೂ ಖಂಡಿತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಪ್ರಕೃತಿಯಲ್ಲಿ ಸಿಗುವಂಥ, ಪ್ರಕೃತಿಯಲ್ಲಿ ಆರಾಮವಾಗಿ ಹಾರಾಡ್ತಾ ಇರಬೇಕು. ಸೊ ಆವಾಗ ಮಾತ್ರ ಅದು ಹ್ಯಾಪಿಯಾಗಿರುತ್ತೆ ಅಲ್ವಾ? ಸೊ ಹಾಗೆಯೇ ಫಿಶ್ಶು ಕೂಡ ಫಿಶ್ಶು ಕೂಡ ಉಂಟಲ್ಲ, ನಾವು ಏನು ನಾವು ಕ್ರಿಯೇಟ್ ಮಾಡಿ ಕೊಟ್ಟ ಅದು ಅದರಲ್ಲಿ ಫಿಶ್ ಬದುಕೋದಿಲ್ಲ. ಫಿಶ್ಶಿಗೆ ಏನು ಬೇಕು ಅದನ್ನು ನೋಡಿ ತಿಳ್ಕೊಂಡು ನಾವು ಕೊಟ್ಟರೆ ಮಾತ್ರ ಫಿಶ್ ಚೆನ್ನಾಗಿರುತ್ತೆ, ಸರಿಯಾ? ಸೊ ಹಾಗಾಗಿ ಫಿಶನ್ನು ಹೆಚ್ಚಾಗಿ ನೀವು ದಯವಿಟ್ಟು ಫಿಶನ್ನು ಸಾಕುವವರಿಗೆ ಎಲ್ಲರೂ ಕೂಡ ಫಿಶನ್ನು ಸಾಕುವಾಗ ಹೆಚ್ಚಾಗಿ ನ್ಯಾಚುರಲ್ ವೇಯಲ್ಲಿ ಸಾಕುವುದನ್ನು ರೂಢಿ ಮಾಡ್ಕೊಳ್ಳಿ, ಸರಿಯಾ? ಸೊ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಫಿಶ್ಶಿಗೆ ಮುಖ್ಯವಾಗಿ ಉಂಟಲ್ವ, ಫಿಶ್ಶಿಗೆ ಮುಖ್ಯವಾಗಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ, ನಮ್ಮ ನ್ಯಾಚುರಲ್ಲಿ ಸಿಗುವಂತಹ ಒಂದು ಸೂರ್ಯನ ಕಿರಣ ಉಂಟಲ್ವ, ಸೂರ್ಯನ ಕಿರಣ. ಸೊ ಅದು ಮಸ್ ತುಂಬ ಒಂದು ಏನು ಫಿಶ್ಶಿಗೆ ಫಿಶಲ್ಲಿ ಬರುವಂಥ ಒಂದು ಸ್ಕಿನ್ನಿನ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ತುಂಬ ಉಪಯೋಗ, ಸರಿಯಾ? ಸೊ ಹಾಗಾಗಿ ಫಿಶ್ಶಿಗೆ ಸೂರ್ಯನ ಕಿರಣ ಬೀಳೋದು ತುಂಬಾ ಉಪಯುಕ್ತ. ಈಗ ನಮಗೆ ನೋಡಿ, ನಮಗೆ ಹೇಳಿ ಹೇಳ್ತಾರೆ ನೋಡಿ, ಈಗ ಡಾಕ್ಟ್ರೆಲ್ಲ ಹೇಳ್ತಾರೆ ನೋಡಿ, ನಮಗೆ ಚರ್ಮಕ್ಕೆ ಆದಷ್ಟು ಬಿಸಿಲು ಬಿದ್ದ ಬಿಸಿಲು ಬಿದ್ದರೆ ಒಳ್ಳೆಯದು, ನಮ್ಮ ಹೆಲ್ತಿಗೆ ಒಳ್ಳೆಯದಾಗಿರುತ್ತೆ. ಅಂದರೆ ಸ್ಕಿನ್ನಿಗೆ ಅದರಲ್ಲಿ ಒಂದು ವಿಟಮಿನ್ ಸಿಗ್ತದಲ್ವಾ, ಸೊ ಸೂರ್ಯನ ಕಿರಣದಲ್ಲಿ ಒಂದು ವಿಟಮಿನ್ ಸಿಗ್ತದಲ್ವಾ, ಸೊ ಆವಾಗ ನಮ್ಮ ಸ್ಕಿನ್ ಒಳ್ಳೆಯ ಒಳ್ಳೆ ರೀತಿಯಿಂದ ಇರ್ತದೆ. ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಸೂರ್ಯನ ಕಿರಣ ಬಿದ್ದಾಗ ಸೊ ಫಿಶ್ಶಿನ ಯಾವುದೇ ಒಂದು ಸ್ಕಿನ್ನ ಸಮಸ್ಯೆ ಆಗಲಿ ಬರಲಿಕ್ಕೆ ಒಂದು ಆದಷ್ಟು ಕಡಿಮೆ ಆಗುತ್ತೆ. ಬರೋದೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ಬರ್ತದೆ, ಬಟ್ ಆದರೆ ಬಹಳ ಒಂದು ಕಡಿಮೆ ಆಗಿ ಬರ್ತದೆ, ಸರಿಯಾ? ಸೊ ಅದಲ್ಲದೆ ಅದಲ್ಲದೆ ಫಿಶ್ ಇರುವಂಥ ಟ್ಯಾಂಕಿಗೆ ಸೂರ್ಯನ ಕಿರಣ ಬಿದ್ದಾಗ ಫಿಶ್ ನೀರು ನೀರುಂಟಲ್ಲ, ನೀರು ಅದರಲ್ಲಿ ಫಿಶ್ ಟ್ಯಾಂಕಿಯಲ್ಲಿರುವಂಥ ನೀರು ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಆಗ್ತದೆ. ಸೊ ನೀ ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಆಗುವಾಗ ಸೊ ಅದರಲ್ಲಿ ಬಹಳ ಒಂದು ಬ್ಯಾಕ್ಟೀರಿಯಾಗಳು, ಅಂದರೆ ಫಿಶ್ಶಿಗೆ ಬೇಕಾದಂಥ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೇವಲ್ಲ, ಸೊ ಅದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಉತ್ಪತ್ತಿ ಆಗುತ್ತೆ. ಸೊ ಆವಾಗ ಫಿಶ್ ಬಹಳ ಒಂದು ಹೆಲ್ದಿ ಆಗಿರುತ್ತೆ. ಅದಲ್ಲದೆ ಅದಲ್ಲದೆ ಸೂರ್ಯನ ಕಿರಣದಿಂದ ಫಿಶ್ಶಿಗೆ ಕಲರ್ ಕಲರ್ ಅನ್ನೋದು ಕೂಡ ಜ ಬಹಳ ಜ ಬೇಗನೆ ಜಾಸ್ತಿ ಆಗುತ್ತೆ, ಸರಿಯಾ? ಸೊ ನೀವು ಅಂಗಡಿಯಲ್ಲಿ ಸಿಗುವಂಥ ಆರ್ಟಿಫಿಷಿಯಲ್ ಫುಡ್ಡನ್ನು ಎಷ್ಟು ಹಾಕಿದರೂ ಕೂಡ ಮತ್ತು ಕಲರ್ ಬರೋದಿಲ್ಲ. ಸೊ ಫಿಶ್ಶಿನ ಕಲರ್ ಬರಲಿಕ್ಕೆ ಮುಖ್ಯವಾಗಿ ಉಂಟಲ್ಲ, ಮುಖ್ಯವಾಗಿ ಸೂರ್ಯನ ಕಿರಣ, ಸೂರ್ಯನ ಕಿರಣದಿಂದ ಗ್ರೀನ್ ವಾಟರ್ ಆಗಿ ಇದಾಗುತ್ತೆ. ಸೊ ಗ್ರೀನ್ ವಾಟರ್ ಆದಾಗ ಫಿಶ್ಶಿಗೆ ಕಲರ್ ಕಲರ್ ಅನ್ನೋದು ತುಂಬಾ ಬರುತ್ತೆ, ಸರಿಯಾ? ಸೊ ಹಾಗಾಗಿ ಫಿಶ್ಶಿಗೆ ಸೂರ್ಯನ ಕಿರಣ ಅನ್ನೋದು ತುಂಬ ಮುಖ್ಯ.
ಸೊ ಅದಲ್ಲದೆ ಅದಲ್ಲದೆ ಈಗ ಔಟ್ಡೋರಲ್ಲಿ ಇಟ್ಟು ಸಾಕುವಾಗ, ಫಿಶನ್ನು ಸಾಕುವಾಗ ಉಂಟಲ್ವ, ಏನಂದರೆ ಈ ಪ್ಲ್ಯಾಂಟ್ಸ್ ಹಾಕಿರ್ತೇವೆ. ಈಗ ನೀವು ನೋಡಿರ್ಬೋದು, ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನೋಡಿ, ಪ್ಲ್ಯಾಂಟ್ಸ್ ಹಾಕ್ತೇವಲ್ಲ. ಸೊ ಆ ಪ್ಲ್ಯಾಂಟ್ ಎಷ್ಟೊಂದು ಬೇಗ ಗ್ರೋತ್ ಆಗೋದು ಅಂತ ಹೇಳಿದರೆ ಬಹಳ ಒಂದು ಬೇಗನೆ ಗ್ರೋತ್ ಆಗುತ್ತೆ, ಸರಿಯಾ? ಸೂರ್ಯನ ಕಿರಣ ಬಿದ್ದಾಗ ಯಾವುದೇ ಜೀವಿ ಆಗಲಿ ಯಾವುದೇ ಜೀವಿ ಆಗಲಿ ಆದಷ್ಟು ಬೇಗ ಗ್ರೋತ್ ಆಗುತ್ತೆ. ಫಿಶ್ಶಿಗೆ ಬೇಕಾಗಿರುವಂಥ ಈ ನೋಡಿ, ಈಗ ಈ ನೀರಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಫಿಶ್ಶಿಗೆ ತುಂಬಾ ಇದೆ ನೋಡಿ. ಫಿಶ್ ಒಂದು ಎಷ್ಟು ಹೆಲ್ದಿಯಾಗಿರುತ್ತೆ ನೋಡಿ ಅಲ್ವಾ, ಆಚೆ ಈಚೆ ಒಂದು ಎಷ್ಟೊಂದು ಹ್ಯಾಪಿಯಾಗಿ ಆಚೆ ಈಚೆ ಓಡಾಡ್ತಾ ಉಂಟು ನೋಡಿ ಅಲ್ವಾ. ಸೊ ಹಾಗಾಗಿ ನೀವು ಕೂಡ ನ್ಯಾಚುರಲ್ ವೇಯಲ್ಲಿ ಸಾಕಿ, ಸರಿಯಾ? ಫಿಶನ್ನು ಒಂದು ಹೆಲ್ದಿಯಾಗಿ ಒಂದು ಸೂರ್ಯನ ಬೀಳುವ ಬಿಸಿಲು ಬೀಳುವ ಜಾಗದಲ್ಲಿಟ್ಟು ಸಾಕಿದರೆ ಬಹಳ ಒಳ್ಳೆಯದು, ಸರಿ? ಔಟ್ಡೋರಲ್ಲಿ ಇಟ್ಟರೆ, ಒಂದು ಫಿಶನ್ನು ಔಟ್ಡೋರಲ್ಲಿ ಇಟ್ಟು ಸಾಕಿದರೆ ಎಲ್ಲ ಕೂಡ ಬೆನಿಫಿಟ್ ಇದೆ ಫಿಶ್ಶಿಗೆ ನೋಡಿ. ಪ್ಲ್ಯಾಂಟ್ ಪ್ಲ್ಯಾಂಟ್ಸ್ ಇನ್ ಕೇಸ್ ನೀವು ಪ್ಲ್ಯಾಂಟ್ಸ್ ಹಾಕಿ ಸಾಕಿದರೆ ಪ್ಲ್ಯಾಂಟ್ಸ್ ಕೂಡ ಆದಷ್ಟು ಬೇಗ ಗ್ರೋತ್ ಆಗುತ್ತೆ ನೋಡಿ, ಪ್ಲ್ಯಾಂಟ್ಸ್ ಕೂಡ ಗ್ರೋತ್ ಆಗುತ್ತೆ. ಆ ನಂತರ ಫಿಶ್ ಕೂಡ ತುಂಬಾ ಹ್ಯಾಪಿಯಾಗಿರುತ್ತೆ, ಸರಿಯಾ? ಸೊ ಹಾಗಾದರೆ ನಾವು ಇಂಡೋರಲ್ಲಿ ಇಟ್ಟು, ಈಗ ಔಟ್ಡೋರ್ಲಿದ್ದು ಮಾಹಿತಿ ಹೇಳಿದರೆ ಸರಿ, ಹಾಗಾದರೆ ನಾವು ಇಂಡೋರಲ್ಲಿ ಫಿಶನ್ನು ಸಾಕ್ತಿದ್ರೆ ಇಂಡೋರಲ್ಲಿ ಫಿಶನ್ನು ಯಾವ ರೀತಿ ಸಾಕಬೇಕಂತ ಹೇಳ್ತೀರಾ ಅಂತ ಹೇಳಿದರೆ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಈ ಈ ವಿಡಿಯೋದಲ್ಲಿ ಪ್ರತಿಯೊಂದು ಇದನ್ನು ಹೇಳಿದರೆ ಈ ವಿಡಿಯೋ ಲೆಂತ್ ತುಂಬ ಲೆಂತ್ ಆಗುತ್ತೆ. ಸೊ ನಿಮಗೆ ಬೋರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಇಂಡೋರಲ್ಲಿ ಇಂಡೋರಲ್ಲಿ ಅಂದರೆ ಮನೆಯ ಒಳಗಡೆ ನಾವು ಫಿಶನ್ನು ಇಂಡೋರಲ್ಲಿ ಫಿಶನ್ನು ಸಾಕುವಾಗ ಯಾವ ರೀತಿ ನಾವು ಸಾಕಬೇಕಂತ ಅದನ್ನು ಕೂಡ ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ I hope ನಿಮಗೆ ಈ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಭಾವಿಸಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ನಿಮಗೆ ಸಮಸ್ಯೆ ಇದೆ, ಡೌಟ್ ಇದ್ದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಸೂಪರ್ ಆಗಿರುವಂಥ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.